ಹುಬ್ಬಳ್ಳಿಯಲ್ಲಿ ಕರಸೇವಕರನ್ನ ಬಂಧಿಸಿರುವ ವಿಚಾರವಿಟ್ಕೊಂಡು ಶಿವಮೊಗ್ಗದಲ್ಲಿ ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಗರದ ಅಶೋಕ ವೃತ್ತದಲ್ಲಿ ಪ್ರತಿಭಟನೆಯನ್ನ ನಡೆಸಿ ಎಸ್ಪಿ ಕಚೇರಿಗೆ ಮುತ್ತಿಗೆ ಹಾಕುವ ಮೂಲಕ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಹಾಕಿದ್ರು. ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ, ಬಿಜೆಪಿ ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜು ಸೇರಿದಂತೆ ಶಾಸಕರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು. ಎಸ್ಪಿ ಕಚೇರಿಗೆ ಮುತ್ತಿಗೆ ಹಾಕಿದ ಕಾರ್ಯಕರ್ತರು ನಮ್ಮನ್ನು ಕೂಡ ಬಂಧಿಸಿ ಎಂದು ಆಗ್ರಹಿಸಿದ್ರು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ವೇಳೆ ಈಶ್ವರಪ್ಪ ಸೇರಿದಂತೆ ಹಲವಾರು ಮುಖಂಡರನ್ನ ವಶಕ್ಕೆ ಪಡೆದು ಬಳಿಕ ಪೊಲೀಸರು ಬಿಡುಗಡೆ ಮಾಡಿದ್ರು.
ಜೈ ಶ್ರೀರಾಮ್, ಅಯೋಧ್ಯೆ ಶ್ರೀರಾಮಚಂದ್ರ ಹನುಮಾನ್ ಕಿ, ಭಾರತ್ ಮಾತಾ ಕಿ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ಸಿದ್ದರಾಮಯ್ಯರಿಗೆ ತೊಲಗಲಿ ತೊಲಗಲಿ,
ಭಾರತ್ ಮಾತಾ ಕಿ. ಬಿಜೆಪಿ ಜನಪರ ಹೋರಾಟಕ್ಕೆ, ಬಿಜೆಪಿ ಜನಪರ ಹೋರಾಟಕ್ಕೆ
ತೊಲಗಲಿ.
ಭಾರತ್ ಮಾತಾ ಕಿ, ಜೈ ಶ್ರೀರಾಮ್, ಜೈ ಶ್ರೀ
ಜೈ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅಯೋಧ್ಯಪತಿ ಶ್ರೀ ರಾಮಚಂದ್ರ ಮಹಾರಾಜ್ ಕಿ, ಅಯೋಧ್ಯಪತಿ
ವಂದೇ ಮಾತರಂ,
ಮಾತರಂ ಮಾತರಂ,
ವಂದೇ ಮಾತರಂ.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್,
ರಾಜ್ಯ
ಶ್ರೀರಾಮ್ ಮಾತಾ ಕಿ, ಭಾರತ್ ಮಾತಾ ಕಿ, ಜಿಂದಾಬಾದ್ ಜಿಂದಾಬಾದ್ ಜಿಂದಾ
ಕಾಂಗ್ರೆಸ್ ಸರ್ಕಾರ
ತೊಲಗಲಿ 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 ತೊಲಗಲಿ
ಭಾರತ್ ಮಾತಾ ಕಿ. ಬಿಜೆಪಿ ಜನಪರ ಹೋರಾಟಕ್ಕೆ, ಬಿಜೆಪಿ ಜನಪರ ಹೋರಾಟಕ್ಕೆ
ತೊಲಗಲಿ.
ಭಾರತ್ ಮಾತಾ ಕಿ, ಜೈ ಶ್ರೀರಾಮ್, ಜೈ ಶ್ರೀ
ಜೈ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅಯೋಧ್ಯಪತಿ
ನಾವು ಎಸ್ ಪಿ ಕಚೇರಿ ಒಳಗೆ ನುಗ್ತೇವೆ. ಶ್ರೀರಾಮ್. ನಾವು ರಾಷ್ಟ್ರ ಭಕ್ತರಿದ್ದೇವೆ, ರಾಷ್ಟ್ರ ಮಂದಿರದ ನಿರ್ಮಾಣಕ್ಕೆ ಹೋಗ್ತಾ ಇದ್ದೇವೆ. ನಮಗೆ ಯಾರು
ಅವತಾರಲಿಯ ರಾಮ ಮಂದಿರ ಬನಾ ದಿಯಾ, ಸಂಗಾವತಾರಲಿಯ ರಾಮ को जोड़ दिया, ಗಂಗಾವತಾರ ಲಿಯಾ. ಯಾವ ನ್ಯಾಯ ಇದು? ನಾವ್ ಎಲ್ಲರ ಮನೆ ಮನೆಗೆ ಹೋಗಿ ಏನು ಬಾಂಬ್ ಕೊಡ್ತಾ ಇದ್ವಾ? ಹರಿಪ್ರಸಾದ್ ಆದ್ರೂ ಹೇಳ್ತಾರೆ ಗೋದ್ರ ಆಗತ್ತೆ ಗೋದ್ರ ಆಗತ್ತೆ ಅಂತ. ಅವ್ರು ಏನೇನ್ ಕೊಟ್ಟಿದಾರೋ ನಂಗೆ ಗೊತ್ತಿಲ್ಲ. ಚನ್ನಬಸಪ್ಪನವ್ರನ್ನ ಅರೆಸ್ಟ್ ಮಾಡಿ ಏನ್ ನಮ್ಗೇನ್ ಜವಾಬ್ದಾರಿ ಇಲ್ವಾ? ಏನ್ ಸರ್ಕಾರದಲ್ಲಿರೋದು ನಿಮಗ್ ಮಾತ್ರ ಜವಾಬ್ದಾರಿ ಇರೋದಾ? ಎಲ್ಲ ಶಾಂತಿಯುತವಾಗಿ ನಡಿಬೇಕು ಅಂತ ನಾವು ಪ್ರಯತ್ನ ಮಾಡ್ತಿಲ್ವಾ? ಪ್ರತಿಯೊಬ್ಬರನ್ನು ನಾವು ಎಷ್ಟು ಎಚ್ಚರಿಕೆ ತಗೊಂಡಿದೀವಿ ಅಂತಂದ್ರೆ ಇಪ್ಪತ್ತೆರಡಕ್ಕೆ ಯಾವ ಕಾ ಇದೇ ಟೈಮ್ ಬೇಕಿತ್ತ?
ಈಗ ಮೂರ್ ಜನ ಕರಸೇವಕರನ್ನ ಅರೆಸ್ಟ್ ಮಾಡ್ತೀನಿ ಅಂತ ಅನ್ಕೊಂಡು ಪೊಲೀಸ್ ಇಲಾಖೆಯವ್ರು ಹೇಳಿದ್ದಾರೆ. ಇವತ್ತು ಮೂರ್ ಸೇವಕರನ್ನ ಮೂರ್ ಜನ ರಾಮ್ ಸೇವಕರನ್ನ ಅರೆಸ್ಟ್ ಮಾಡಿರ್ಬೋದು, ಕರಸೇವಕರನ್ನ. ಬರುವಂತ ದಿನ
ಬಹಳ ವಿಚಿತ್ರ ಪರಿಸ್ಥಿತಿ ನಾವಿದ್ದೇವೆ. ಇಡೀ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿ ಸ್ವರ್ಗದಲ್ಲಿರೋರು ಎಲ್ಲರೂ ಕೂಡ ಸಂತೃಪ್ತಿ ಆಗೋ ರೀತಿಯಲ್ಲಿ ಜನವರಿ ಇಪ್ಪತ್ತೆರಡನೇ ತಾರೀಕು ಪ್ರಪಂಚವೇ ಮೆಚ್ಚಂತ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇರೋದು ನಮ್ಮೆಲ್ಲರೂ ಕೂಡ ತುಂಬಾ ಆನಂದ, ಸಂತೋಷ.
ಯಾರು ಕೂಡ ಅಲ್ಲಿ ಹೋಗೋರಿಗೆ ಗೋಧ್ರಾದಲ್ಲಿ ಯಾವ ರೀತಿ ತೊಂದರೆ ಕೊಟ್ಟರೋ ಅದೇ ರೀತಿ ತೊಂದರೆ ಕೊಡ್ತಾರೆ, ಅದು ನನಗೆ ಪೂರ್ಣ ನನಗೆ ಗೊತ್ತು ಅಂತ ಒಬ್ಬ ರಾಷ್ಟ್ರದ್ರೋಹಿ ಪಿ ಎಫ್ ಐ ಸಂಘಟನೆ ಜೊತೆಗೋ ಅಥವಾ ಮುಸ್ಲಿಂ ಸಂಘಟನೆಗಳ ಜೊತೆಗೆ ಸಂಬಂಧ ಇಟ್ಕೊಂಡ್ರೆ ಅಂತ ಬಿ ಕೆ ಹರಿಪ್ರಸಾದ್ ಅವರು ಹೇಳಿದ್ದಾರೆ. ನನಗೆ ಗೊತ್ತು ಅಂತಂದ್ರೆ.
ಬಹುಶಃ ಅವರ ಹಿಡನ್ ಅಜೆಂಡಾದಲ್ಲಿ ಇಲ್ಲೊಂದು ಗಲಭೆ ಎಬ್ಬಿಸಿ ಸಿದ್ದರಾಮಯ್ಯನವರನ್ನ ಮಾಜಿ ಮಾಡಿಸಿ ಬೇರೆ ಮುಖ್ಯಮಂತ್ರಿ ಮಾಡೋ ಷಡ್ಯಂತ್ರದಲ್ಲಿ ಬಿ ಕೆ ಹರಿಪ್ರಸಾದ್ ಇರ್ಬೋದು. ಅವರಿಗೆ ಯಾವ ಕನಸು ಬಿದ್ದಿತ್ತು, ಯಾವ ಮೂಲದಿಂದ ಗೋಧ್ರಾ ಗಲಭೆಯನ್ನ ಕಲ್ಪನೆ ಮಾಡ್ಕೊಂಡಿದ್ದಾರೆ. ಬಿ ಕೆ ಹರಿಪ್ರಸಾದ್ ರವರನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಅಂತಕ್ಕಂಥ ಆಗ್ರಹವನ್ನು ಬಿಜೆಪಿ ಮಾಡುತ್ತೆ. ಮೂರನೇದಾಗಿ ಬಂಧುಗಳೇ, ಈ ಸರ್ಕಾರಕ್ಕೆ ಬಹುಶಃ ಕರಸೇವಕರನ್ನ ಬಂಧಿಸ್ಲಿಕ್ಕೆ ಕಷ್ಟ ಆಗ್ಬೋದು. ಇಲ್ಲಿ ಈ ಹೋರಾಟದಲ್ಲಿ ಸನ್ಮಾನ್ಯ ಈಶ್ವರಪ್ಪನವರು, ಸನ್ಮಾನ್ಯ ಭಾನುಪ್ರಕಾಶ್ ಅವರು, ಸನ್ಮಾನ್ಯ ಚನ್ನಬಸಪ್ಪನವರು ಕರಸೇವಕರು ಬಂದಿದ್ದಾರೆ. ಇದ್ರ ಜೊತೆಗೆ ಇನ್ನುಳಿದಿರ್ತಕ್ಕಂಥ ಕರಸೇವಕರು ಯಾರಾದ್ರೂ ಬರೋದಾದ್ರೆ ಅವರ ಕೈಯಲ್ಲಿ ನಾನು ಕೂಡ ಕರಸೇವಕ, ನನ್ನನ್ನ ಬಂಧಿಸಿ ಅಂತಕ್ಕಂಥ ಪ್ಲೆಕಾರ್ಡ್ ಅನ್ನ ಹಿಡಿದು ಎಸ್ ಪಿ ಆಫೀಸ್ಗೆ ಹೋಗೋರಿದ್ದಾರೆ, ಎಸ್ ಪಿ ಆಫೀಸ್ಗೆ ಹೋಗೋರಿದ್ದಾರೆ. ಅವರನ್ನು ಕಳಿಸಿ ನಾವು ಮನೆಗೆ ಹೋಗಲ್ಲ. ನಮ್ಮ ಜಿಲ್ಲೆಯ ಎಲ್ಲ ನಾಯಕರು, ನಮ್ಮ ರಾಜ್ಯದ ಉಪಾಧ್ಯಕ್ಷರಾದಂತಹ ಹರತಾಳ್ ಹಾಲಪ್ಪನವರು, ಗಿರೀಶ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಮ್ಮೆಲ್ಲರ ನಾಯಕರಾದಂತ ಸನ್ಮಾನ್ಯ ಈಶ್ವರಪ್ಪನವರೇ, ಮಾಡಿ ಮಾಡಿ ಬಂಧನ ಮಾಡಬೇಕು ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ತೀರ್ಮಾನ ಮಾಡಿದೆ. ಹಾಗೆ ಕಾರಸೇವಕರು ತೀರ್ಮಾನ ಮಾಡಿದ್ದಾರೆ, ನಮ್ಮನ್ನೆಲ್ಲ ತಾಕತ್ತಿದ್ರೆ ಬಂಧಿಸ್ರಿ ಅನ್ನೋಂಥ ಮಾತನ್ನು ಈಗಾಗಲೇ ಹೇಳಾಗಿದೆ. ನಮ್ಮ ಸ್ಲೋಗನ್ನೇ ಇದ್ದಿದ್ದ ಹಾಗೆ ಈಶ್ವರಪ್ಪನವ್ರು ಹೇಳಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೇನೆ. ರಿಪೀಟ್ ಆಗ್ಬೋದು, ಗೊತ್ತಿಲ್ಲ. ಲಾಠಿ ಗೋಲಿ ಕಾಯಂಗೆ ಮಂದಿರ್ ವಹಿ ಬನಾಯಂಗೆ ಅಂತ ಹೇಳಿ ಹೋರಾಟ.